ನಮಸ್ಕಾರ ಸ್ನೇಹಿತರೆ, TechBond90 YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವಾಗ ಏನಂದ್ರೆ ಇವತ್ತಿನ ಟಾಪಿಕ್ ಬಂದು how to make full sentence in capital letters and small letters. ಹೇಗೆ ಕ್ಯಾಪಿಟಲ್ ಲೆಟರ್ಸ್ ಸ್ಮಾಲ್ ಲೆಟರ್ಸ್ ಮಾಡೋದು, ಅದನ್ನು ಶಾರ್ಟ್‌ಕಟ್ ಕೀ ಯೂಸ್ ಮಾಡಿಕೊಂಡು ಅಂತ ನೋಡೋಣ. ಒಂದನೇದಾಗಿ ಜಸ್ಟ್ ಒಂದೊಂದು ಹಂಗೆ ಒಂದು ಇದು ಮಾಡಿದ್ದೀನಿ, ಟೈಟಲ್ ಕೊಟ್ಟಿದ್ದೀನಿ. ಈ ಟೈಟಲನ್ನು ಹೇಗೆ ನಾವು ಕನ್ವರ್ಟ್ ಮಾಡೋದು ಅಂತ ನೋಡ್ಕೊಳ್ಳೋಣ. ಅದಕ್ಕೆ ಫಸ್ಟ್ ಏನು ಒಂದು MS Office open ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಟೈಟಲ್ ಕೊಟ್ಟಿದ್ದೀನಿ. ನಮ್ಮದು ಏನು ಈ ಟಾಪಿಕ್ ಇದೆ ಆ ಟಾಪಿಕ್ಕದ್ದು ಟೈಟಲ್ ಇಟ್ಟಿದ್ದೀನಿ ಇಲ್ಲಿ. ಸೊ ಅಲ್ಲಿ ತಾವು ನೋಡ್ಬೋದು. ಓಕೆ, ಸೊ ಈಗ ಇದನ್ನು ಹೇಗೆ ಇದು ಮಾಡೋದಂತ ನಾವು ಇದು ಮಾಡೋಣ. ಈಗ ಸ್ಟೆಪ್ 1ನಲ್ಲಿ ಏನಂದರೆ MS Office open ಮಾಡೋದು. ಸ್ಟೆಪ್ 2 ಬಂದುಬಿಟ್ಟು ಏನಂದರೆ ಅಪ್ಪರ್ ಕೇಸ್ ಲೆಟ್ರ್ ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕೆ ತಾವೇನು ಮಾಡ್ಬೇಕಂದ್ರೆ press Alt plus H plus 7 plus U is equal to upper case letter. Okay, so ಇವಾಗ ನೋಡ್ಬೋದು ಇಲ್ಲಿ press Alt H 7 plus U ಏನು ಮಾಡೋದು, ಕೀ ಪ್ರೆಸ್ ಮಾಡೋದ್ರಿಂದ ಅಪ್ಪರ್ ಕೇಸ್ ಲೆಟರ್ ಮಾಡೋದು. ಈಗ ಆಲ್ರೆಡಿ ನಮ್ಗೆ ಈಗ ಏನಿದೆ ಅಪ್ಪರ್ ಕೇಸ್ ಇದೆ. ಸೊ ಈ ಜಸ್ಟ್ ಇದನ್ನು ಏನು ಮಾಡ್ತೀನಿ ಅಂದರೆ ನಾನು ತಾವು ನೋಡ್ಬೋದು how to make full sentence in capital letters in small letters. Okay, so ಈಗ ಇದನ್ನು ನಾವೇನು ಮಾಡೋಣ, ಎಕ್ಸಾಂಪಲ್ನ ಟ್ರೈ ಮಾಡೋಣ. Alt H 7 U. So ತಾವು ನೋಡ್ಬೋದು ಇಲ್ಲಿ ಏನಾಯಿತು, ಇದು ಕ್ಯಾಪಿಟಲ್ ಲೆಟರ್ ಆಯಿತು. Alt H 7 U, Control Z ಹೊಡಿತೀನಿ. ಇನ್ನು ನೋಡಿ Alt key, H key, 7 Q, 7 key ಮತ್ತು you key. So ಈಗ ಏನಾಯಿತು, ಫುಲ್ ಕ್ಯಾಪಿಟಲ್ ಲೆಟರ್ಸ್ ಆಯಿತು. ಅದೇ ರೀತಿ ಥರ್ಡ್ ಒನ್ ಬಂದುಬಿಟ್ಟು lower case letter, point number 3. Okay, point number 3 ಅಂದರೆ ಮೀನ್ಸ್ ಸ್ಟೆಪ್ 3 ಏನಪ್ಪ ಅಂದ್ರೆ ಲೋವರ್ ಕೇಸ್ ಲೆಟ್ರ್. ಇದನ್ನ ಕಾಪಿ ಪೇಸ್ಟ್ ಮಾಡ್ತೀನಿ. ಸೊ ಕಾಪಿ ಪೇಸ್ಟ್ ಮಾಡಿ you for upper, ಇಲ್ಲಿ ಒಂದು ಚೇಂಜ್ ಮಾಡ್ತೀನಿ, ಎಲ್ ಅಂತ ಕೊಡ್ತೀನಿ, L for lower case.
ಓಕೆ, ಇಲ್ಲಿ ನೋಡ್ರಿ, ಮೂರನೇ ಇದು ಬಂದ್ಬಿಟ್ಟು ಆಲ್ಟ್ H7L. ಇದನ್ನು ಕೀ ಪ್ರೆಸ್ ಮಾಡೋದ್ರಿಂದ ಏನಾಗುತ್ತೆ? ಅಪ್ಪರ್ ಕೇಸ್ ಇದ್ದಿದ್ದು ಲೋವರ್ ಕೇಸ್ ಆಗುತ್ತೆ. So Alt H7L. So ತಾವು ಇಲ್ಲಿ ನೋಡ್ಬೋದು, ಏನಾಯಿತು? ಲೋವರ್ ಕೇಸ್ ಲೆಟ್ರ್ ಆಯಿತು. ಅಪ್ಪರ್ ಕೇಸ್ ಮಾಡ್ಬೇಕಂದ್ರೆ Alt H7U. Again small letters ಮಾಡ್ಬೇಕಂದ್ರೆ Alt H7L. Okay, ಇದು ಥರ್ಡ್ ಪಾಯಿಂಟು. ಅಂದರೆ ಥರ್ಡ್ ಪಾಯಿಂಟ್ ಆಯಿತು. ಫೋರ್ ಅಂದರೆ ಸೆಕೆಂಡ್ ಶಾರ್ಟ್‌ಕಟ್ ಕೀ, ಇದು third shortcut key. Fourth step ಬಂದ್ಬಿಟ್ಟು capitalise each letters. Each letters capitalise ಮಾಡೋದು ಹೇಗೆ ಅಂತ, ಅಂದರೆ ಪರ್ಟಿಕ್ಯುಲರ್ ಸ್ಟಾರ್ಟಿಂಗ್ ಲೆಟರ್ಸ್ ಏನಿದೆ ಅದನ್ನು ಹೇಗೆ ಕ್ಯಾಪಿಟಲ್ ಮಾಡೋದು ಅಂತ. ನೆಕ್ಸ್ಟ್ ಇಲ್ಲೇನಿದೆ, ಆಲ್ಟ್ H7 ಅನ್ನೋದೇನಿದೆ ಕಾಮನ್ ತೊಗೊಳ್ಳಿ. ಇಲ್ಲೇನು ಮಾಡೋಣ ಅಂದರೆ ಸಿ ಬರುತ್ತೆ, capitalise each. Okay, capitalise each letters. Okay, ಇಲ್ಲೇನಾಗಿದೆ, ನಂದು ಇದು ಸ್ಮಾಲ್ ಇದೆ. ಸೊ ಅದಕ್ಕೆ ನಾ ಹೇಳಿರುವಂಥ ಕೋಡ್ ತಮಗೇನು ಹೇಳೀನಿ ಅದನ್ನು ಯೂಸ್ ಮಾಡ್ತೀನಿ. ಸೊ ಇಲ್ಲಿ ಕ್ಯಾಪಿಟಲೈಸ್ ಈಚ್ ಲೆಟರ್ಸ್. ಸೊ ಈಗೇನಿದೆ, ಪ್ರೆಸ್ Alt +7 +C ಮಾಡೋದ್ರಿಂದ ಇಲ್ಲಿ ನೋಡ್ಬೋದು, ಇದನ್ನೇ ಶಾರ್ಟ್‌ಕಟ್ ತೊಗೊತೀನಿ, Alt H7C. So ಇಲ್ಲಿ ನೋಡ್ರಿ, H letter, T letter, M, F, S, N, C, L and A, I, S, L ಇವೇನಾದವು each letter starting letter ಏನಾಯ್ತು ಇದ್ರದ್ದು ಕ್ಯಾಪಿಟಲ್ ಆದವು. ಸೊ ಕಂಟ್ರೋಲ್ ಜೆಡ್ ನೋಡಿ, ಸ್ಮಾಲ್ ಇತ್ತು. ಸೊ ಏನಾಯಿತು? ಕ್ಯಾಪಿಟಲ್ ಆಯಿತು. Alt H7C. So ಈ ರೀತಿ ಈ ಕೋಡ್ಸ್ ಶಾರ್ಟ್‌ಕಟ್ ಕೀನ ಯೂಸ್ ಮಾಡೋದು. ನೆಕ್ಸ್ಟ್ ಟಾಗಲ್ ಕೇಸ್ ಲೆಟರ್ಸ್ ಅಂತ ಬರುತ್ತೆ. ಸೊ ಇದು ಏನಂದರೆ fifth one point, toggle case letters. Okay, ಅದರದ್ದು ಇದು ಬಂದುಬಿಟ್ಟು ಲಾಸ್ಟ್ ಏನಿದೆ, ಸಿ ತೆಗೆದು 7 ಟಾಗಲ್ ಕೇಸ್. ಅದ್ರದ್ದು ಹೆಸರು ಹೇಳುತ್ತೆ, ಟಾಗಲ್ ಕೇಸದ್ದು ಅರ್ಥ ಆಗತ್ತೆ ಅಂದ್ಕೊಂಡಿರ್ತೀನಿ. Toggle case letters. Okay, so ಏನಿದೆ, ಆಲ್ಟ್ H7T. ಇಲ್ಲಿ ನೋಡ್ರಿ, ಇದನ್ನೇನು ಮಾಡ್ತೀನಿ, ಕಂಟ್ರೋಲ್ ಜೆಡ್ ಮಾಡ್ತೀನಿ. ಓ ಸಾರಿ. ಸೊ ಇದನ್ನು ಟಾಗಲ್ ಕೇಸ್ ಲೆಟರ್ಸ್ ಮಾಡೋಣ. ಸೊ ಈಗ ನೋಡ್ಬೋದು ಇಲ್ಲಿ ಎಚ್ ಟಿ ಎಮ್ ಎಲ್ಲ ಆಲ್ಟ್ H7T.
ಇಲ್ಲಿ ನೋಡಿ ಏನಾಯ್ತು, ಎಚ್ ಸ್ಮಾಲ್ ಆಯಿತು, ಓ ಡಬ್ಲ್ಯೂ ಕ್ಯಾಪಿಟಲ್ ಆಯಿತು, ಟಿ ಸ್ಮಾಲ್ ಆಯಿತು, ಓ ಕ್ಯಾಪಿಟಲ್ ಆಯಿತು. ಯಾವುದು ಅವಾಗ ಕ್ಯಾಪಿಟಲ್ ಲೆಟ್ರ್ ಇತ್ತು ಅದು ಸ್ಮಾಲ್ ಆಯಿತು, ಯಾವುದು ಸ್ಮಾಲ್ ಇತ್ತು ಅದು ಕ್ಯಾಪಿಟಲ್ ಲೆಟ್ರ್ ಆಯಿತು. ಇದು ಟಾಗಲ್ ಮಾಡೋದು. ಓಕೆ, ಇದಕ್ಕೆ ಟಾಗಲ್ ಕೇಸ್ ಲೆಟರ್ಸ್ shortcut key Alt H 7 T ನೋಡ್ಬೋದು ಇಲ್ಲಿ. ಓಕೆ, ಎಕ್ಸಾಂಪಲ್ ಕಂಟ್ರೋಲ್ ಜೆಡ್ ಹೊಡಿತೀನಿ. ಇಲ್ಲಿ ನೋಡಿ ಎಚ್ ಕ್ಯಾಪಿಟಲ್ ಇದೆ, ಉಳಿದಿದ್ದು ಸ್ಮಾಲ್ ಇದೆ, T capital small, M capital. Okay, ಈಗ ಇದನ್ನು ಟಾಗಲ್ ಮಾಡಿದಾಗ ಏನಾಗುತ್ತೆ, ಆಲ್ಟ್ H 7 T ಮಾಡಿದ್ವಿ ಅಂದರೆ ಅಪೋಸಿಟ್ ಆಗುತ್ತೆ. ಯಾವುದು ಕ್ಯಾಪಿಟಲ್ ಇತ್ತು ಅದು ಸ್ಮಾಲ್ ಆಗುತ್ತೆ, ಯಾವುದು ಸ್ಮಾಲ್ ಇತ್ತು ಅದು ಕ್ಯಾಪಿಟಲ್ ಆಗುತ್ತೆ. ಸೊ ಇದು ಒಂದು. ಇನ್ನು ನೆಕ್ಸ್ಟ್ ಶಾರ್ಟ್‌ಕಟ್ ಕೀ ಬಂದುಬಿಟ್ಟು ಏನಪ್ಪ ಅಂದರೆ ಲಾಸ್ಟ್ ಶಾರ್ಟ್‌ಕಟ್ ಕೀ ಇದ್ರದ್ದು ಈ ಒಂದು ವಿಡಿಯೋದಲ್ಲಿ ಸೆಂಟೆನ್ಸ್ ಕೇಸ್ ಲೆಟರ್ಸ್ ಅಂತ ಬರುತ್ತೆ. Okay, same sixth one copy paste ಮಾಡ್ತಾ ಇದ್ದೇನೆ ಅದೇ ಕೋಡ್ನ. ಇಲ್ಲಿ ಏನಂದರೆ ಎಸ್ ಬಂದರೆ sentence case letters. Okay, so ಇದು ಹೆಂಗೆ ಏನು ಅನ್ನೋದನ್ನು ನೋಡೋಣ. ಸೆಂಟೆನ್ಸ್ ಕೇಸ್ ಲೆಟರ್ಸಲ್ಲಿ ಸೊ ಇದು ಶಾರ್ಟ್ ಇದನ್ನು ನಾವು ತೊಗೊತೀನಿ ಎಕ್ಸಾಂಪಲ್. ಇದನ್ನು ಸೆಲೆಕ್ಟ್ ಮಾಡ್ತೀನಿ, Alt H 7 S press ಮಾಡ್ತೀನಿ. ಸೊ ಇವಾಗ ಏನಾಯ್ತು ನೋಡಿ, ಕರೆಕ್ಟ್ ಫಾರ್ಮ್ಯಾಟಲ್ಲಿ ಸೆಂಟೆನ್ಸ್ ರೆಡಿ ಆಯಿತು. ಏನಂದರೆ ಎಚ್ ಒಂದೇ ಸ್ಟಾರ್ಟಿಂಗ್ ಲೆಟರ್ ಮಾತ್ರ ಕ್ಯಾಪಿಟಲ್ ಆಗಿ ಉಳಿದಿದ್ದೆಲ್ಲ ಸ್ಮಾಲ್ ಆಯಿತು. ಅಂದರೆ ಸೆಂಟೆನ್ಸ್ ಯಾವ್ದು ರೀತಿ ಇರಬೇಕು ಆ ರೀತಿಯಾಗಿ ಏನಾಗಿದೆ, ಲೆಟರ್ಸ್ ಯಾವುದು ಕ್ಯಾಪಿಟಲ್ ಇರಬೇಕು ಯಾವುದು ಸ್ಮಾಲ್ ಇರಬೇಕು ಆ ರೀತಿಯಾಗಿ ಕನ್ವರ್ಟ್ ಆಗಿದೆ. ಅದಕ್ಕೆ ಏನಂತ ಹೇಳ್ತೀವಿ ಅಂದರೆ ಇದಕ್ಕೆ ಸೆಂಟೆನ್ಸ್ ಕೇಸ್ ಲೆಟರ್ಸ್ ಅಂತ ಹೇಳ್ತೀವಿ. How to make a full sentence in capital letters and in small letters. ಇಲ್ಲಿ ನೋಡ್ಬೋದು ಕಂಟ್ರೋಲ್ ಆಲ್ಟ್ ಜೆಡ್ ಇದು ಸಾರಿ ಕಂಟ್ರೋಲ್ ಜೆಡ್ ಹೊಡೆದಾಗ ಇಲ್ಲಿ ನೋಡ್ಬೋದು ಎಚ್ ಟಿ ಎಮ್ ಎಲ್ಲ ಕ್ಯಾಪಿಟಲ್ ಇತ್ತು. ಸೊ ಈಗ ಅದನ್ನು ಏನು ಮಾಡಿದ್ವಿ, ಸೆಂಟೆನ್ಸ್ ಕೇಸ್ ಲೆಟರ್ಸ್ ಮಾಡಿದಾಗ ಆಲ್ಟ್ H 7 S press ಮಾಡಿದಾಗ ಪರ್ಟಿಕ್ಯುಲರ್ ಆಗಿ ಸ್ಟಾರ್ಟಿಂಗ್ ಲೆಟರ್ ಮಾತ್ರ ಏನಾಗಿದೆ ಕ್ಯಾಪಿಟಲ್ ಆಗಿದೆ, ಉಳಿದು ಸ್ಮಾಲ್ ಆಗಿದೆ. ಇದು ಬಂದುಬಿಟ್ಟು ಎಷ್ಟೇನಿದೆ ಅಂತ ಇವೆಲ್ಲ how to make full sentence in capital letters and small letters shortcut key ಇವಿಷ್ಟು. ಸೊ ಇಲ್ಲಿ ನೋಡ್ಬೋದು, ಒಂದನೇದಾಗಿ ಅಪ್ಪರ್ ಕೇಸು ಲೆಟರ್ಸ್ ಹೇಗೆ ಮಾಡೋದು, ಎರಡನೇದು ಲೋವರ್ ಕೇಸ್ ಮಾಡೋದು ಹೇಗೆ, ಮೂರನೇದು ಕ್ಯಾಪಿಟಲೈಸ್ ಈಚ್ ಲೆಟರ್ ಮಾಡೋದು ಹೇಗೆ, ಟಾಗಲ್ ಕೇಸ್ ಲೆಟರ್ಸ್ ಮಾಡೋದು ಹೇಗೆ ಮತ್ತು ಸೆಂಟೆನ್ಸ್ ಕೇಸ್ ಲೆಟರ್ ಮಾಡೋದು ಹೇಗೆ. ಈ ರೀತಿ ಶಾರ್ಟ್‌ಕಟ್ ಕೀಸ್ನ ಬಳಸಿ ನಾವು MS ವರ್ಡಲ್ಲಿ ಉಪಯೋಗಿಸಬಹುದು. ಹೆಲ್ಪ್ ಆಗಿದೆ ಅನ್ಕೊತೀನಿ. ನಮ್ಮ ಚಾನಲ್ನ ಈ ರೀತಿ ಶಾರ್ಟ್‌ಕಟ್ ಕೀಸ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಚಾನಲ್ ವಿಡಿಯೋಸ್ನ ಪೂರ್ತಿಯಾಗಿ ನೋಡಿ. ಎಲ್ಲರಿಗೂ ಧನ್ಯವಾದಗಳು. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಸಿ. ತುಂಬ ತುಂಬ ಧನ್ಯವಾದಗಳು.